ನಮಸ್ಕಾರ ಸ್ನೇಹಿತರೆ, ನಮ್ಮ ಮಲೆನಾಡಲ್ಲಿ ಹಬ್ಬಗಳು ಬಂದರೆ ತುಂಬಾ ಖುಷಿಯಾಗಿರುತ್ತೆ. ಅದರಲ್ಲೂ ನಮ್ಮ ಮುಖ್ಯವಾದ ಹಬ್ಬಗಳಲ್ಲಿ ಈ ಗೌರಿ ಹಬ್ಬ ಅನ್ನೋದು ತುಂಬಾ ಇಂಪಾರ್ಟೆಂಟು. ಗೌರಿ ಕೂರಿಸ್ಲಿಕ್ಕೆ ಒಂದು ಮಂಟಪ ಮಾಡಿ 5 ದಿನ ವ್ರತವನ್ನು ನಮ್ಮ ಹೆಣ್ಮಕ್ಳು ಮಾಡಬೇಕಾಗತ್ತೆ. ಇದು ಮೊದಲನೇ ದಿನ ವ್ರತದ ಒಂದು ಸಣ್ಣ ವಿಡಿಯೋ ಆಗಿದೆ. ಸೊ ನಾವಿವಾಗ ಗೌರಿಯನ್ನು ತರಲಿಕ್ಕೋಸ್ಕರ ಹೊರಟಿದ್ದೀವಿ. ಅದಕ್ಕೆ ಬೇಕಾಗಿರೋ ಎಲ್ಲದನ್ನು ಕೂಡ ರೆಡಿಯಾಗಿ ಇಟ್ಕೊಂಡಿದ್ದೀವಿ. ಹೂವು, ಹಿಂಗಾರ, ಗೌರಿ ಬಳೆ, ದೀಪ, ಪೂಜೆಗೆ ಏನೇನು ಐಟಮ್ ಬೇಕೋ ಎಲ್ಲ ರೆಡಿ ಮಾಡಿಕೊಂಡು ಹೊರಟು ನೀರಲ್ಲಿ ನಾವು ಗೌರಿಯನ್ನು ತರ್ತೀವಿ. ಕೆಲವರು ಬಾವಿಯಿಂದ ತರ್ತಾರೆ, ಕೆಲವರು ಒಟ್ಟು ನೀರು ಹರಿಯೋ ಜಾಗದಿಂದ ನೀರನ್ನು ತರ್ತಾರೆ. ನೆಕ್ಸ್ಟ್ ಅದಕ್ಕೆ ಗೌರಿ ತಂದಿರೋದಕ್ಕೆ ಬಂಗಾರ, ಬೆಳ್ಳಿ ಏನಾದರೂ ಒಂದು ವಸ್ತನ್ನು ಅದರೊಳಗೆ ಹಾಕಿಡ್ಬೋದು. ನಾವೊಂದು ಬೆಳ್ಳಿ ಕಾಯಿನನ್ನು ಹಾಕಿಟ್ವಿ. ಇನ್ನು ಗೌರಿನ ನಾವು ಚೆನ್ನಾಗಿ ರೆಡಿ ಮಾಡಬೇಕಾಗತ್ತೆ. ಒಬ್ಬಳು ಹೆಣ್ಮಗಳು ಯಾವ ರೀತಿ ರೆಡಿ ಆಗ್ತಾಳೋ ಆ ರೀತಿಯಾಗಿ ಗೌರಮ್ಮಂಗೆ ಬಳೆ ತೊಡಿಸಿ, ಹೂ ಮುಡಿಸಿ, ಅರಿಶಿನ ಕುಂಕುಮ ಹಚ್ಚಿ ಪೂಜೆ ಮಾಡ್ತೀವಿ. ಇದು ಗೌರಿ ಬಳೆಯನ್ನು ಗೌರಮ್ಮಗೆ ಹಾಕ್ತಾ ಇರೋಂಥ ಪ್ರೊಸೆಸ್ಸು. ಸೊ ನಾವು ಎಷ್ಟು ಜನ ಸೇರಿಬಿಟ್ಟು ಗೌರಿ ತರ್ತಿದ್ವೋ ಅಷ್ಟು ಕೂಡ ಎರಡೆರಡು ಬಳೆ ಅಂತ ಹಾಕಿ ಕಟ್ತಿದ್ದೀವಿ. ನೆಕ್ಸ್ಟ್ ಇದು ಗೌರಮ್ಮಗೆ ಮಳಲು ಅಂತ ಹೇಳಿಬಿಟ್ಟು ಹಾಕ್ತೀವಿ. ಇದನ್ನು ನೀರಲ್ಲಿ 3 ಸಲ ನೀರನ್ನು ಕೈಗೆ ಹಾಕ್ಕೊಂಡು ಬಿಟ್ಬಿಟ್ಟು ಆ ಕಲ್ಲನ್ನು ಮಾತ್ರ ಕೈಯಲ್ಲಿ ಹಿಡ್ಕೊಂಡು ನೆಕ್ಸ್ಟು ಅದನ್ನು ತಗೊಂಡೋಗ್ಬಿಟ್ಟು ಗೌರಮ್ಮಂಗೆ ಹಾಕಬೇಕಾಗತ್ತೆ. ಇದನ್ನು ಮಳಲು ತುಂಬೋದು ಅಂತ ಹೇಳಿಬಿಟ್ಟು ಅಮ್ಮ ಹೇಳ್ತಾರೆ. ನಂತರ ಉತ್ತರಾಣಿ ಕಡ್ಡಿ ಅಂತ ಹೇಳಿಬಿಟ್ಟು ಮನೇಲೇ ರೆಡಿ ಮಾಡ್ಕೊಂಡು ಹೋಗಿರ್ತೀವಿ. ಸೊ ಆ ಉತ್ತರಾಣಿ ಕಡ್ಡಿಗೆ ದೀಪ ಹಚ್ಚಿಬಿಟ್ಟು ಅಲ್ಲೆಲ್ಲಾದರೂ ಗೌರಮ್ಮನ ಪಕ್ಕದಲ್ಲೇ ಊರು ಬಿಡ್ತೀವಿ. ದೇವರಿಗೆ ಉತ್ತರಾಣಿ ಕಡ್ಡಿನ ಬೆಳಗಬೇಕಾದ್ರೆ ನನ್ನ ಮಗಳು ಕೂಡ ಉತ್ತರಾಣಿ ಕಡ್ಡಿನ ಬೆಳಗಿದ್ಲು. ಏನೋ ಒಂದು ರೀತಿ ಖುಷಿ ಅನ್ನಿಸ್ತು. ಸೊ ಅವಳು ಅಷ್ಟು ಚಿಕ್ಕವಳಾದರೂ ಕೂಡ ಅಷ್ಟೊಂದು ಬುದ್ಧಿಯಿಂದ ಅದೆಲ್ಲ ಮಾಡ್ತಾಳಲ್ಲ ಅಂತ ಹೇಳಿಬಿಟ್ಟು ಖುಷಿಯಾಗೋಯ್ತು ನನಗೆ. ಇವಾಗ ಗೌರಿ ತುಂಬುವ ಪ್ರೊಸೆಸ್ಸು ಮುಗೀತು. ಇವಾಗ ನಾವು ಗೌರಿನ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಮನೆಗೆ ಕರ್ಕೊಂಡು ಹೋಗಿ ಗೌರಿನ ಮಂಟಪದಲ್ಲಂತೂ ಇಟ್ಟಾಯಿತು. ಇವಾಗಂತೂ ಗೌರಮ್ಮನ ನೋಡಲಿಕ್ಕೆ ತುಂಬಾ ಖುಷಿ ಅನಿಸುತ್ತೆ. ಇವತ್ತಿಂದ 5 ದಿನಗಳ ಕಾಲ ಗೌರಮ್ಮ ನಮ್ಮ ಜೊತೆಗಿರ್ತಾಳೆ. ಅವಳನ್ನ ಊಟ ಉಪಚಾರ ಆಗಿರ್ಬೋದು, ಅವಳ ಲುಕ್ಸ್ ಆಗಿರ್ಬೋದು, ಎಲ್ಲದನ್ನೂ ಕೂಡ ನೋಡ್ಕೊಳ್ಳೋದು ನಮ್ಮ ಜವಾಬ್ದಾರಿ ಆಗಿರುತ್ತೆ. ಒಂದು ಹೆಣ್ಮಗಳು ಮನೆಗೆ ಬಂದಾಗ ನಾವು ಯಾವ ಥರ ನೋಡ್ಕೊತೀವೋ ಆ ಥರ ಗೌರಮ್ಮನ ಕೂಡ ನೋಡ್ಕೋಬೇಕಾಗತ್ತೆ. ಅದಲ್ಲದೆ ಗೌರಮ್ಮ ದೇವರು ಕೂಡ. ಫೈನಲಿ ಗೌರಮ್ಮನ ಲುಕ್ ಈ ಥರ ಕಾಣಿಸ್ತಾ ಇದೆ.
ನಂತರ ದೇವ್ರಿಗೆ ನಾವು ಎಡೆಯನ್ನು ಹಾಕ್ತೀವಿ. ನೀರನ್ನು ಇಟ್ಬಿಟ್ಟು ಬಾಳೆ ಎಲೆಯನ್ನು ಇಟ್ಟು ಅದಕ್ಕೆ ಅನ್ನ ಸಾಂಬಾರು ಮತ್ತು ಇವತ್ತು ನಮ್ಮಲ್ಲಿ ಬಾಳೆಹಣ್ಣಿನ ಕಂಪಲ್ಸರಿ ಆಗಲೇಬೇಕು. ಇದು ನಮ್ಮ ಅಜ್ಜಿ ಮುತ್ತಜ್ಜಿ ಕಾಲದಿಂದನೂ ಕೂಡ ಮಾಡ್ಕೊತ ಬಂದಿರೋದು. ನನ್ನ ಈ ವಿಡಿಯೋ ಇಷ್ಟ ಆಯ್ತಂದರೆ ಸಪೋರ್ಟ್ ಮಾಡಿ. Thank you.